ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ದೇವಸ್ಥಾನಕ್ಕೆ ಬಂದ್ರು ಇಂಥ ವಿಷಯಗಳೆಲ್ಲ ನನ್ನ ಕಣ್ಣಿಗೆ ಜಾಸ್ತಿ ಕಾಣಿಸೋದು ಅಂತ ಅನ್ಸುತ್ತೆ. ನೋಡಿ ಅಣ್ಣ ಹೆಂಗ್ ಮಲ್ಕೊಂಡವ್ರೆ ಅಂತ ಹೇಳಿಸ್ಬಿಟ್ಟು ಕೇಳಬೇಕು ಅಂತ ಅನ್ನಿಸ್ತಾ ಇದೆ, ಅಣ್ಣಯ್ಯ ನಿಮ್ದು ಯಾವ ಊರು ಅಂತ. ಕರೆಕ್ಟಾಗಿ ಹದಿಮೂರು ಗಂಟೆ ಮುಂಚೆ ಮೈಸೂರಿನ ನಮ್ಮ ಮನೆಯಿಂದ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದೆ. ಟ್ರೈನು ಬಸ್ಸು ಹೇಗಾದ್ರೂ ಸರಿ ಅಂದ್ಬಿಟ್ಟು ಒಂದ್ಸಲಿ ಟ್ರೈನ್ ಚೆಕ್ ಮಾಡಿದೆ. ಕರೆಕ್ಟಾಗಿ ಇನ್ ಒನ್ ಅವರ್ಲಿ ಟ್ರೈನ್ ಇತ್ತು. ಸೊ ಡೈರೆಕ್ಟಾಗಿ ಮಂತ್ರಾಲಯಕ್ಕೆ ಹೋಗ್ತಿತ್ತು. ಆ ಟ್ರೈನ್ ಹತ್ತದೆ. ಹದಿಮೂರು ಗಂಟೆ ಹಿಂದೆ ರಾಯರ್ ನೋಡ್ಬೇಕು ಅಂತ ಅನ್ಕೊಂಡೆ. ನೋಡಿ ಬೃಂದಾವನಕ್ಕೆ ಕರ್ಸ್ಕೊಂಡ್ಬಿಟ್ರು. ಮಂತ್ರಾಲಯಕ್ಕೆ ಮಧ್ಯರಾತ್ರಿ ಒಂದೂವರೆಗೆ ಬಂದೆ. ಯಾವುದೇ ಕಾರಣಕ್ಕೂ ಹೋಟ್ಲಲ್ಲಿ ಮಲ್ಕೋಬಾರ್ದು, ಈ ಜಾಗದಲ್ಲೇ ಮಲ್ಕೋಬೇಕು ಅಂತ ಬಂದೆ. ಸೊ ಮಲ್ಕೊಂಡಾಗ ಎಂಥ ಜಾಗ ಸಿಕ್ತು ಅಂದ್ರೆ ಕರೆಕ್ಟಾಗಿ ಬೃಂದಾವನ ಏನಿದೆ ರಾಯರ ಬೃಂದಾವನ, ಆ ದಿಕ್ಕಿಗೆನೆ ತಲೆ ಹಾಕಿ ಮಲ್ಕೊಳ್ಳೋ ಅವಕಾಶ ಸಿಕ್ತು. ಅಷ್ಟೆಲ್ಲ ರೋಡಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಮುಂದೆ ಇಷ್ಟೆಲ್ಲ ಜಾಗ ಇದ್ರು ನನ್ನ ಜಾಗ ಬರ್ದಿದ್ದು ಇವತ್ತು ಮಲ್ಕೊಳ್ಳೋಕ್ಕೆ ಕರೆಕ್ಟಾಗಿ ರಾಯರ ಬೃಂದಾವನದ ಮುಂದೆನೆ. ಇದಕ್ಕಿಂತ ಇನ್ನೇನು ಅದೃಷ್ಟ ಬೇಕು ಹೇಳಿ ಈ ಬಡ ಭಕ್ತನ್ಗೆ.
ಇತ್ತಲ್ಲ ಅದು
ಹ್ಞೂ Travel Food in Kannada ಅಂತ sir.
Travel Food in Kannada ಅಂತ ಒಂದು ಬರುತ್ತೆ ನೋಡು, ಚೆನ್ನಾಗಿತ್ತು ಅದು ಪ್ರೋಗ್ರಾಮ್ ನೋಡಿ. ಜಾಸ್ತಿ ಫುಡ್ ಬಗ್ಗೆನೂ ತೋರಿಸ್ತಾರೆ ಇವರು.
ರಾಘವೇಂದ್ರ ಅಂತ ಮಲಗ್ತಾ ಇದ್ರೆ ನನ್ನ ಪಕ್ಕದಲ್ಲಿರೋರು ನನ್ನ ವೀಡಿಯೋಗಳನ್ನೆಲ್ಲ ನೋಡಿ ನನ್ನ ಸಪೋರ್ಟ್ ಮಾಡೋರು. ಸೊ ನನ್ನನ್ನು ಗುರುತಿಸಿದ್ರು. ಇನ್ನೇನು ಬೇಕು ಇದಕ್ಕಿಂತ ಖುಷಿ. ಮಧ್ಯರಾತ್ರಿಲಿ ಪಕ್ಕದ ರಾಜ್ಯಕ್ಕೆ ಹೋದಾಗ ಇವರು ನನ್ನನ್ನು ಗುರುತಿಸ್ಬಿಟ್ಟು ಆರ್ ವಿ ನಿಮ್ಮ ವೀಡಿಯೋಗಳನ್ನೆಲ್ಲ ನಾನು ನೋಡ್ತೀನಿ ಅಂತಂದ್ರು. ಅವಾಗ ನನ್ನ ಮನ್ಸಿಗನ್ಸಿದ್ ಒಂದೇ ವಿಷಯ, ಆರ್ ವಿ ಏನೋ ಲೈಟಾಗಿ ಸಂಭವ ಮಾಡ್ತಾ ಇದೀಯಾ ನೀನು ಅಂತ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ ವಿ. ಸತತ ಮೈಸೂರಿಂದ ಮಂತ್ರಾಲಯಕ್ಕೆ ಹನ್ನೆರಡು ಅವರ್ ಟ್ರೈನ್ ಜರ್ನಿ ಮಾಡ್ಕೊಂಡು, ಅದು ಜನರಲ್ ಬೋಗಿಲಿ ಕುತ್ಕೊಂಡು ಮಂತ್ರಾಲಯಕ್ಕೆ ರೀಚ್ ಆಗಾಯ್ತು. ಇದು part two video. Already part one ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಮಿಸ್ ಮಾಡದೆ ನೋಡಿ. ಮೈಸೂರಿಂದ ಮಂತ್ರಾಲಯಕ್ಕೆ ಟ್ರೈನ್ ನ ಜನರಲ್ ಬೋಗಿಲಿ ಹೆಂಗೆಲ್ಲ ಜರ್ನಿ ಮಾಡ್ಕೊಂಡ್ ಬಂದೆ ಅಂತ ಆ ವಿಡಿಯೋದಲ್ಲಿದೆ. ಪ್ರತಿ ಸಲ ಮಂತ್ರಾಲಯಕ್ಕೆ ಬಂದಾಗ ಈ ಜಾಗಕ್ಕೆ ಬರಲೇಬೇಕು ಮಠಕ್ಕೆ ಹೋಗೋಕ್ಕಿಂತ ಮುಂಚೆ. ಏನಕ್ಕೆ ಅಂತ ನೀವು ಆಲ್ರೆಡಿ ಮಂತ್ರಾಲಯಕ್ಕೆ ಬಂದಿದ್ರೆ ಗೊತ್ತಿರುತ್ತೆ. ಸೊ ಮಠದ ಕಡೆಯಿಂದ ರೂಮ್ಗಳೇನಾರ ಸಿಗುತ್ತಾ ಅಂತ ಈ ಜಾಗದಲ್ಲೇ ಬಂದು ಎನ್ಕ್ವೈರಿ ಮಾಡಬೇಕು. ಈ ಸಲ ಅಂತೂ ನನ್ಗೆ ಯಾವುದೇ ರೂಮ್ನ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂತಂದ್ರೆ ನಾನು ಮಲ್ಕೊಳ್ಳೋ ಜಾಗ ತೋರಿಸ್ತೀನಿ ಬನ್ನಿ. ಇವತ್ತು ನಾನು ಮಲ್ಕೊಳ್ಳೋದು ಇದೇ ಜಾಗದಲ್ಲಿ. ಅನ್ಕೊಂಡಂಗೆ ರಾಯರ್ ಜಾಗಕ್ಕೆ ಬಂದು ಸೇರ್ಕೊಂಡಾಯ್ತು. ಇವಾಗ ಯಾರು ಬಂದು ಫ್ರೀಯಾಗಿ ಫೈವ್ ಸ್ಟಾರ್ ಹೋಟ್ಲು ಕೊಡ್ತೀನಿ ಅಂದ್ರು ಖಂಡಿತ ನಾನು ಅಲ್ಲಿಗೆ ಹೋಗಲ್ಲ. ಇವತ್ತು ಇಲ್ಲೇ ಮಲ್ಕೋಬೇಕು ಪಕ್ಕಾ ಡಿಸೈಡ್ ಮಾಡ್ಕೊ ಬಂದ್ಬಿಟ್ಟಿದ್ದೀನಿ. ವಯಸ್ಸಾದವರು, ಮಕ್ಕಳು, ಅಣ್ಣ ತಮ್ಮದಿರು, ಅಕ್ಕ ತಂಗಿರು ಎಲ್ಲರೂ ಹಿಂಗೆ ಮಲ್ಗೋರೆ. ಸೊ ನನ್ಗೇನು ದಾಡಿ, ಬನ್ನಿ ನಾವು ಹೋಗ್ಬಿಟ್ಟು ರಾಯರ ಪಕ್ಕನೇ ಮಲ್ಕೊಳವ. ಇಲ್ಲಿ ನಮ್ಮ ಮೈಸೂರಿನ ಗೆಸ್ಟ್ ಹೌಸು ಇದೆ, ಖಂಡಿತ ಅಲ್ಲಿಗೆ ಹೋಗು ಕೇಳಲ್ಲ, ಅವ್ರು ಕೊಡೋದು ಇಲ್ಲ ಬಿಡಿ. ಸೊ ಬನ್ನಿ, ನಮ್ಮ ಪ್ಲಾನ್ ಏನೈತೆ ಅಂತ ಗೊತ್ತಾಯ್ತಲ್ವಾ. ಸೊ ನಾವು ಅಲ್ಲಿಗೆ ಹೋಗಿ ಮಲ್ಕೊಳವ. ನಿಜವಾಗ್ಲೂ ನಮ್ಮ ಕಣ್ಣಿಗೆ ಎಲ್ಲೋದು ಈ ಥರದ್ದೆಲ್ಲ ವಿಷಯಗಳು ಕಾಣಿಸ್ಕೊಳ್ಳೋದು. ನೋಡಿ ಅಣ್ಣ ಚಳಿಗೆ ಯಾವ ರೀತಿ ಹೆಲ್ಮೆಟ್ಟೆ ತಲೆಗೆ ಹಾಕ ಮಲ್ಕೊಬಿಟ್ಟವ್ರೆ. ಒಂದು ಹೆಲ್ಮೆಟ್ಗೂ ಸೇಫ್ಟಿ, ಅವ್ರ ತಲೆಗೂ ಸೇಫ್ಟಿ, ಚಳಿಯಿಂದನೂ ಪ್ರೊಟೆಕ್ಟು.
ಸೊ ಇಲ್ಲಿ ಮಲ್ಕೊಳಕ್ಕೇನು ಸಮಸ್ಯೆ ಇಲ್ಲ, ಆದರೆ ಒಂದು ಎಡವಟ್ಟು ಮಾಡ್ಕೊಂಡಿದ್ದೀನಿ. ಹೊಸ್ಕೊಳಕ್ಕೆ ತಂದಿದ್ದೀನಿ, ಹಾಸ್ಕೊಳಕ್ಕೆ ತಂದಿಲ್ಲ. ಇವಾಗ ಹಾಸ್ಕೊಳಕ್ಕಿದ್ರೆ ಹೊಸ್ಕೊಳಕ್ಕಿರಲ್ಲ, ಹೊಸ್ಕೊಳಕ್ಕಿದ್ರೆ ಹಾಸ್ಕೊಳಕ್ಕಿರಲ್ಲ. ಸೊ ಹತ್ತತ್ರ ಮಠದ ಹತ್ರನೇ ಬಂದ್ಬಿಟ್ಟೆ, ಬೃಂದಾವನದ ಹತ್ರನೇ. ಸೊ ಯಾವ್ದಾರು ಒಂದು ಜಾಗದಲ್ಲಿ ಮಲ್ಕೊಳ್ಬೇಕು. ಚಳಿ ಬೇರೆ ಆಗ್ತಾಯಿದೆ ಅಲ್ಲಿ. ಫುಲ್ ಆರ್ಮ್ ಬೇರೆ ತಂದಿಲ್ಲ ಟಿ ಶರ್ಟು, ಎಲ್ಲ ಹಾಫ್ ಆರ್ಮ್ ಬೇರೆ ತಂದ್ಬಿಟ್ಟಿದ್ದೀನಿ. ಸೊ ಹಿಂಗೆ ಆಯ್ತಾ ಇರುತ್ತೆ. ಜರ್ಕಿನ್ ಎತ್ಕೊಳ್ಳೋ ಮರ್ತೋಯ್ತು. ಹಂಗಾರ ಮಾಡಿ ಮಲ್ಕೊಳ್ಳೋ ಬನ್ನಿ.
ಕರೆಕ್ಟಾಗಿ ರಾಯರ ಬೃಂದಾವನದ ನೇರವಾಗಿಯೇ ಜಾಗ ಸಿಕ್ತು. ಸೊ ಇಲ್ಲೇ ಮಲ್ಕೊಬಿಟ್ಟಿದ್ದೀನಿ ನೋಡಿ. ಈ ನೇರಕ್ಕೇ ಆಲ್ಮೋಸ್ಟ್ ರಾಯರ ಬೃಂದಾವನನ್ನು ಬರೋದು. ಸೊ ಇಲ್ಲೇ ನಮ್ಮ ತಲೆ ಹಾಕೊಂಡು ಮಲ್ಕೋತಾ ಇದ್ವಿ. ಸೊ ನಾವೇ ಪುಣ್ಯವಂತರು.
ಇದರಲ್ಲೇ ಕ್ಯಾಮ್ರಾ ಮಾಡ್ತೀರಲ್ಲ,
ಹ್ಞೂ ಸರ್,
ಚೆನ್ನಾಗಿ ಬರುತ್ತಲ್ಲ ಮತ್ತೆ ಅಷ್ಟು ಕ್ಲೀನಾಗಿ.
ಒಂದು ಲಕ್ಷ ರೂಪಾಯಿ ಫೋನು ಸರ್.
ಹೌದಾ? ಹಾಂ ಹಾಂ. ಅವ್ನು ಡಾಕ್ಟ್ರು ಬ್ರೋನು ಇದರಲ್ಲೇ ಮಾಡೋದು, ಸಖತ್ತಾಗಿ ಬರ್ತದೆ ಅವನು.
ಹೌದು.
ನಾನು ಜಾಸ್ತಿ ನೋಡೋದು ನಿಮ್ದೊಂದು, ಅವ್ನು ಡಾಕ್ಟ್ರು ಬ್ರೋದೊಂದು, ಅದು ಬಿಟ್ರೆ ನಮ್ಮ ಇನ್ನೊಬ್ರು ಅವರೇ ಫ್ಲೈನಿಂಗ್ ಫ್ಲೈಯಿಂಗ್ ಪಾಸ್ಪೋರ್ಟ್ ಅಂತ, ಅವರು ನಮ್ಮ ಬೆಂಗಳೂರವ್ರೆ, ಅಲ್ಲೆಲ್ಲ ಹೊರದೇಶದಲ್ಲಿ ಅವ್ರೆ, ಅವ್ರದ್ದೇ ನಾನು ಜಾಸ್ತಿ, ಅವ್ರದ್ದು ನಿಮ್ಮದು ಡಾಕ್ಟ್ರು ಬ್ರೋ ಮಿಸ್ ಮಾಡಲ್ಲ, ಮೂರು ನೋಡ್ತಾ ಇರ್ತೀನಿ ಯಾವಾಗಲೂ.
ಹಾಂ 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 ಹ್ಞೂ ಫ್ಲೈಯಿಂಗ್ ಪಾಸ್ ಫಸ್ಟು. ಹ್ಞೂ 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 ಹಾಂ
ಆಮೇಲೆ ನೀವು ಏರ್ಪೋರ್ಟಲ್ಲಿ ಒಂದಿತ್ತಲ್ಲ ಅದು
ಹ್ಞೂ Travel food in Kannada ಅಂತ sir.
travel Food in Kannada ಅಂತ ಒಂದು ಬರುತ್ತೆ ನೋಡು, ಚೆನ್ನಾಗಿತ್ತು ಅದು ಪ್ರೋಗ್ರಾಮ್ ನೋಡಿ. ಜಾಸ್ತಿ ಫುಡ್ ಬಗ್ಗೆನೂ ತೋರಿಸ್ತಾರೆ ಇವರು.
మఠದ ఎదురు భాగದಲ್ಲಿ మలగబారదు. భక్తులకు సూచన. దయచేసి భక్తులు గమనించండి. సుప్రభాతమైనందున మఠ పరిసర ప్రాంతంలో పండుకున్నటువంటి భక్తులు లేచి కూర్చోవలెను.
ಮಧ್ಯರಾತ್ರಿ ಎರಡು ಗಂಟೆಗೆ ಮಲಗಿದ್ದು, ಇವಾಗ ಸಮಯ ಐದೂವರೆ ಆಯಿತು. ಸುಪ್ರಭಾತ ಶುರು ಆಯಿತು. ಸುಪ್ರಭಾತ ಶುರು ಆಗ್ತಾ ಇದೆ, ಎಲ್ಲರೂ ಹೇಳಿ ಯಾರು ಮಲ್ಕೋಬಾರ್ದು ಇಲ್ಲಿ ಅಂತಂದರು. ಸೊ ಇವಾಗ ಸದ್ಯಕ್ಕೆ ಕೇಳ್ತಾ ಇದ್ದೀವಿ. ಮಲಗಿದ್ ಮಾತ್ರ ಕಡಿಮೆ ಟೈಮೇ, ಆದರೆ ಒಳ್ಳೆ ನಿದ್ದೆ ಬಂತು ಬಂದಿದ್ದ ಸ್ಟೈನ್ಗೂ. ಸೊ ಮಲಗಿದ ಜಾಗಕ್ಕೂ. ಆದರೆ ಸ್ವಲ್ಪ ಹೊತ್ತಾದ್ಮೇಲೆ ಚಳಿ ಆಯಿತು. ಆವಾಗ ಒದ್ದಾಟ ಏನು ಮಾಡೋಕ್ಕಾಗಲ್ಲ. ಕೆಳಗಡೆ ಆಸಕ್ಕೆ ಮಾತ್ರ ಇತ್ತು, ಒತ್ಕೊಳ್ಳೋಕೆ ರಗ್ಗಿರಲಿಲ್ಲ. ಇಲ್ಲಿ ಮಲ್ಕೊಂಡ್ರೆ ಒಂದು ಅಡ್ವಾಂಟೇಜ್ ಏನು ಅಂತಂದರೆ, ಸೊ ನೋಡಿ ಎದ್ದ ತಕ್ಷಣ ನೀವು ಯಾವುದೋ ದೇವ್ರ ಫೋಟೋ ನೋಡಂಗಿಲ್ಲ, ಡೈರೆಕ್ಟಾಗಿ ಬೃಂದಾವನ ಕಾಣಿಸುತ್ತೆ. ಬೃಂದಾವನಕ್ಕೆ ಕೈ ಮುಕ್ಕೊಬೋದು. ಈ ಥರದ ಅದೃಷ್ಟ ಹತ್ತು ಸಾವಿರ ರೂಪಾಯಿನ ಹೋಟೆಲ್ ರೂಮಿಗೆ ಕೊಟ್ರು ಸಿಗಲ್ಲ.
ಹೇಳಕ್ಕಾಗಲ್ಲ.
ಎದ್ದು ಡೈರೆಕ್ಟಾಗಿ ಬಂದಾಯ್ತು ಒಳಗೆ. ಸೊ ಸ್ನಾನ ಮಾಡಬೇಕು, ನೀರು ಕಡಿಮೆ ಐತೆ, ನಿಂತಿರೋ ಹರಿಯೋ ನೀರೋ ತಲೆ ಕೆಡ್ಸ್ಕೊಳ್ಳಲ್ಲ.
ಸೊ ನದಿಲಿ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಬಂದೆ, ನೀರು ಕಡಿಮೆ ಇದೆ, ಇರಲಿ ದೇವಸ್ಥಾನದ ಹತ್ರ ಅಲ್ವಾ. ಸೊ ಜೈ ಅಂತ ಮುಳುಗ್ಬಿಟ್ಟು ಎದ್ಬಿಟ್ಟು ಬಂದ್ಬಿಟ್ಟೆ. ಬನ್ನಿ ದರ್ಶನಕ್ಕೆ ಹೋಗೋ ಇವಾಗ.
ರಾಯರ ದರ್ಶನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀನಿ ನಡ್ಕೊಂಡು. ಕರೆಕ್ಟಾಗಿ ಇವತ್ತಿನ ಮೊದಲನೇ ಪೂಜೆ ನಡೀತಾ ಇದೆ, ಸೌಂಡೇ ಗೊತ್ತಾಗ್ತಾ ಇದೆ. ರಾಯರನ್ನ ನೋಡೋಕ್ಕಿಂತ ಮುಂಚೆ ಮೊದಲು ಮಂಚಾಲಮ್ಮಂಗೆ ಒಂದು ನಮಸ್ಕಾರ ಹಾಕಾಯ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಘವೇಂದ್ರ ಸ್ವಾಮಿಗಳಿಗೆ ನೀವು ಇಲ್ಲಿಂದಾನೇ ಕೈ ಮುಕ್ಕೋಬಿಡಿ, ಒಳಗಡೆ ಹೋಗ್ಬಿಟ್ಟು ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಬರ್ತೀನಿ. ಯಾಕಂದ್ರೆ ಒಳಗಡೆ ವಿಡಿಯೋ ಮಾಡೋಕ್ಕೆಲ್ಲ ಅವಕಾಶ ಇರಲ್ಲ, ಹಾಗಾಗಿ. ಬೆಳಗಿನ ಜಾವನೇ ಬಂದಿರೋದ್ರಿಂದ ಅಂಥ ರಶ್ ಏನಿಲ್ಲ. ಸೊ ಆರಾಮಾಗಿ ದರ್ಶನ ನೀಟಾಗಿ ಆಗೋಯ್ತು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಾವಿರದ ಆರುನೂರನೇ ಇಸ್ವಿಲಿ ಬೃಂದಾವನ ಪ್ರವೇಶ ಮಾಡುವಾಗ ಏಳ್ನೂರು ವರ್ಷಗಳ ಕಾಲ ನಾನು ಬೃಂದಾವನದಲ್ಲೇ ಇದ್ದು ನಿಮ್ಗೆಲ್ಲರಿಗೂ ಆಶೀರ್ವಾದಿಸ್ತೀನಿ ಅಂತ.
ರಾಯರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದಾಯಿತು. ನಮಗೂ ನಿಮಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡಿದ್ದೀನಿ. ರಾಯರ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಬಂದಿದ್ದು ಪರಿಮಳ ಪ್ರಸಾದ ತೊಗೊಳಕ್ಕೆ. ಕ್ಯೂ ನೋಡಿ ಎಷ್ಟಿದೆ ಅಂತ. ಇದು ಮಠದೊಳಗೂ ಇಷ್ಟೊಂದು ಕ್ಯೂ ಇಲ್ಲ, ಅಷ್ಟೊಂದು ಕ್ಯೂ ಇತ್ತು. ಸೊ ಪ್ರಸಾದ ಅಂತೂ ನನಗೆ ಸಿಕ್ಬಿಡ್ತು. ನೋಡಿದ್ರಲ್ಲ ವಿಡಿಯೋನ. ಮೈಸೂರಲ್ಲಿ ಇಪ್ಪತ್ತು ಗಂಟೆ ಹಿಂದೆ ರಾಘವೇಂದ್ರ ಸ್ವಾಮಿಗಳನ್ನ ನೋಡಬೇಕು ಅಂತ ಅಂದ್ಕೊಂಡೆ. ಸುಮಾರು ಆರುನೂರು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವ ಬೃಂದಾವನಕ್ಕೆ ಬಂದು ದರ್ಶನನೂ ಆಗೋಯ್ತು. ಇನ್ನು ಸೂರ್ಯ ನತ್ತಿ ಬರೋಕ್ಕಿಂತ ಮುಂಚೆನೆ. ಇದಕ್ಕಿಂತ ಒಬ್ಬ ಭಕ್ತನಿಗೆ ಇನ್ನೇನು ಬೇಕಾಗಿಲ್ಲ. ನೀವೇನಾದ್ರೂ ಬೆಂಗಳೂರು ಕಡೆಯಿಂದ ಮಂತ್ರಾಲಯಕ್ಕೆ ಟ್ರೈನಲ್ಲಿ ಬರ್ತೀವಿ ಬೆಳಗ್ಗೆ ಟೈಮಲ್ಲಿ ಅಂತಂದರೆ ಅದು ಇವಾಗ ಸದ್ಯಕ್ಕೆ ತುಂಬ ಕಷ್ಟ. ಏನಕ್ಕೆ ಅಂದರೆ ಅಲ್ಲಿ ರೈಲ್ವೆ ಕೆಲಸಗಳು ನಡೀತಾ ಇರೋದ್ರಿಂದ ಮಾರ್ನಿಂಗ್ ಬರೋ ಟ್ರೈನ್ಗಳು ಮ್ಯಾಕ್ಸಿಮಮ್ ಕ್ಯಾನ್ಸಲ್ ಆಗಿಬಿಟ್ಟಿದೆ. ನೈಟಲ್ಲಿ ಮಾತ್ರ ಒಂದೋ ಎರಡೋ ಟ್ರೈನ್ಗಳು ಮಾತ್ರ ಇದೆ. ನೀವು ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಬನ್ನಿ. ನೀವೇನಾದರೂ ಗೂಗಲ್ ಚೆಕ್ ಮಾಡಿದ್ರೆ ಟ್ರೈನ್ ಇದೆ ಅಂತ ತೋರಿಸುತ್ತೆ, ಬಟ್ ಟ್ರೈನ್ಗಳು ಯಾವುದೂ ಇಲ್ಲ. ಸೊ ನಾನು ಹೋಗ್ಬೇಕಾದ್ರೆ ಸಖತ್ ಕಷ್ಟಪಟ್ಟೆ. ಬೆಳಗ್ಗೆ ಇಷ್ಟೊತ್ತಿಗೆಲ್ಲ ದರ್ಶನ ಎಲ್ಲ ಆಗೋಯ್ತಾ, ವಾಪಸ್ ಹೋಗೋಣ ಅಂತ ಕೇಳಿದ್ರೆ ನೈಟ್ ಹನ್ನೊಂದು ಗಂಟೆಗೆ ಮಾತ್ರ ಟ್ರೈನ್ ಇತ್ತು ಅಂತಂದರು. ನಾನು ಆ ಧರ್ಮಾವರಂಗೆ ಹೋಗಿ, ಧರ್ಮಾವರಮಿಂದ ಬೆಂಗಳೂರು ಹೋಗಿ, ಬೆಂಗಳೂರಿಂದ ಮೈಸೂರು, ಈ ಥರ ಎಲ್ಲ ಸರ್ಕಸ್ ಮಾಡೋದೆ. ಸೊ ನೀವೇನಾದ್ರು ಅನ್ರಿಸರ್ವ್ಡ್ ಆಗಿ ಬರ್ತಾಯಿತ್ತು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಅಂದರೆ ಸೊ ನೋಡ್ಕೊಂಡು ಬನ್ನಿ. ಆದಷ್ಟು ಬಸ್ಸಿಗೆ ಡಿಪೆಂಡ್ ಆಗಿ, ಟ್ರೈನ್ಗಂತೂ ಡಿಪೆಂಡ್ ಆಗೋಕ್ಕಾಗಲ್ಲ. ಟ್ರೈನಿಗೆ ಡಿಪೆಂಡ್ ಆಯಿತು ಅಂದರೆ ನೀವು ನೈಟೇ ಜರ್ನಿ ಮಾಡಬೇಕು. ನೈಟ್ ಜರ್ನಿ ಮಾಡಬೇಕು ಅಂದರೆ ಅನ್ರಿಸರ್ವ್ಡಲ್ಲಿ ಚಾನ್ಸೇ ಇಲ್ಲ. ಬುಕ್ಕಿಂಗ್ ಇತ್ತು ಅಂದರೆ ಏನೂ ಸಮಸ್ಯೆ ಇಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದೆ ಫಾಲೋ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. ಎಲ್ಲರಿಗೂ ನಮಸ್ಕಾರಗಳು.